ಹಡಿ ಶಾವ್ಗ್ಯಾಗ ಮಜ್ಗಿ. ಹಲೋ ಬಾಸ್, ಏನ್ರಿಪ್ಪ, ಏನ ಬಿಗ್ ಬಾಸ್ 5-6 ದಿವಸ ಮನ್ಯಾಗ ಏನ್ ಕೆಟ್ಟ ಆವಾಜ್ ಮಾಡಿದ್ರಿ? ನಿನ್ನೆ ನೋಡಿದ್ರೆ ಏನ ಸೌಂಡ ಇಲ್ಲ, ತಲಿ ತುರ್ಸಿಗೋ ಅಂತ ಮ್ಯಾಲ ನೋಡಕತ್ತಿದ್ರಿ ಬರೇ. ಏನ್ ಮಾತಾಡ್ಬೇಕಂತ ಗೊತ್ತಾಗಕತ್ತಿಲ್ಲೋ, ಏನ್ ಬಾಯಿಗೆ ಮಾತ ಬರಾಕತ್ತಿಲ್ಲೋ? ನಾವ್ರ ಮಾತಾಡಕತ್ತೇವ್, ಪ್ರಶ್ನೆ ಮೇಲೆ ಪ್ರಶ್ನೆ ಹಾಕ್ಲಾಕತ್ತೀವಿ, ನೀವು ನೋಡಿದ್ರ ಸುಮ್ಮ ಕೂತ್ ಬಿಟ್ಟಿರಿ. ಹೆಂಗ್ರಿ ಸರ ಹಿಂಗಾದ್ರ? ನೀವು ಲಾಯರ್ ಜಗದೀಶ್ ಸರ್ ಅದಿರಪ್ಪ, ಬರ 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 ಉತ್ತರ ಕೊಡ್ಬೇಕು ನಮ್ಮ ಮಾತಿಗೆ. ಮನೆಯವ್ರ ಮುಂದೆ ಹೆಂಗ್ ಉತ್ತರ ಕೊಡ್ತೀರಿ ಹಂಗ ಕೊಡ್ರಿ ನಮ್ಮ ಮುಂದ. ಅಯ್ಯೋ ಶಿವನೇ, ಸರ್ ಸಾರಿ ಸರ್, ಏನ್ ಮಾತಾಡಿದ್ರಿಪ್ಪ? ಮನೆಯನ್ನವ್ರ ಒಂದ್ ನಾಲ್ಕು ಮಾತು ಹೆಚ್ಚಿಗೆ ಮಾತಾಡಿದ್ನಂದ್ರ ಸುಮ್ಮನೆ ಕುಂಡಿರ್ತಾರ. ನೀವು ಪ್ರಶ್ನೆ ಮ್ಯಾಲ ಪ್ರಶ್ನೆ ಕೇಳಾಕತ್ತೀರಿ ನನಗ. ಏನ್ ಹೇಳ್ಬೇಕು, ಏನ್ ಬಿಡ್ಬೇಕು, ಒಟ್ಟ ತಲಿ ಚಿಟ್ಟ ಚಿಟ್ಟ ಹಿಡಿದು ಬಿಟ್ಟಿತ್ತು ಮಾರಾಯ ನಿನ್ನೆ. ನೋಡು ಸೌಕಾರ, ಮಾತಾಡೋ ಮುಂದ ಒಂದ್ ಸ್ವಲ್ಪ ಹಿಂದ ಮುಂದ ನೋಡಿ ಮಾತಾಡ್ಬೇಕ, ಮುಂದ ಏನ್ ಆಕ್ಕದ ಅನ್ಕೊಂಡ್ ಮಾತಾಡ್ಬೇಕು, ಸುಮ್ ಸುಮ್ಮ ಮಾತಾಡೋದಲ್ಲ. ಏನ್ ಡೋರ್ ಉಡಾಯಿಸಿ ಬಿಡ್ತೀನಿ, ಬಿಗ್ ಬಾಸ್ ಬಂದ್ ಮಾಡಿಸ್ತೀನಿ ಅಂತ ದೊಡ್ಡ ದೊಡ್ಡ ಒಗಿಲಾಕತ್ತಿದ್ದೆ ಡಗಳ. ಏನ್ 10 ವರ್ಷ ಆದ್ರೂ ಯಾರು ಏನು ಕಿಸಕ್ಕಾಗಿಲ್ಲ, ಮುಟ್ಟಕ್ಕಾಗಿಲ್ಲ. ನೀ ಈ ವರ್ಷ ಬಂದು ಏನ್ ಮಾಡವದಿ ಸಾಹೇಬ?
有人。